ಮೈಸೂರು ಮಹಾರಾಜರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದ ಸುಪುತ್ರ ಮಹಾ ಮೇಧಾವಿ ಯತೀಂದ್ರ ಸಿದ್ದರಾಮಯ್ಯ ಅವರು ಕಾಮೆಂಟ್ ಮಾಡಿದ್ದಾರೆ ಅವ್ರು ಮಾಡಿದ ಕಾಮೆಂಟ್ ಹೇಗಿದೆ ಅಂದ್ರೆ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ ನಕ್ಕೆ ಕಡ ನಾಗಲೋಕಮ್ ಕಡ ಅಂತ ಅಂದ್ರೆ ನರೀನು ನಾಗಲೋಕಕ್ಕೆ ಕಂಪೇರ್ ಮಾಡ್ದಂಗೆ ಇವತ್ತು ಅದನ್ನು ರಿಪೀಟ್ ಮಾಡೋರು ನಾನು ಕ್ಷಮೆ ಕೇಳಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ ಅವ್ರು ಕೊಟ್ಟ ಹೇಳಿಕೆ ಎಂತ ಬಾಲಿಷವಾದದ್ದು ಅಂದರೆ ಒಂಥರ ಸ್ವಯಂ ಘೋಷಿತ ದೇವಮಾನವ ಅನ್ನುವ ಒಂದು ವ್ಯವಸ್ಥೆಯಲ್ಲಿ ಅವ್ರ ಅಪ್ಪನ ಹೋಗಲ್ತಾರೆ ನೋಡಿದ್ರೆ ನಾಚಿಕೆ ಆಗಬೇಕು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೈಸೂರು ಮಹಾರಾಜರ ಕುಟುಂಬ ತಮ್ಮ ಮನೆಯ ಒಡವೆಗಳನ್ನು ಅಡ ಇಟ್ಟು ಕನ್ನಂಬಾಡಿಯನ್ನು ಕಟ್ಟಿ ಇಡೀ ಜನರಿಗೆ ಜೀವದಾನ ಮಾಡಿದರು ಹದಿನಾಲ್ಕು ಸೈಟು ಹೊಡೆದ ಸಿದ್ದರಾಮಯ್ಯ ಅವರಿಗೆ ಮೈಸೂರು ಮಹಾರಾಜ ಕಂಪೇರ್ ಮಾಡೋಕ್ಕೇನಾದರೂ ನೈತಿಕತೆ ಇದೆಯಾ ನಾನು ಒಂದೇ ಒಂದು ಅಂದ್ಕೊಂಡಿದ್ದು ಬೆಳಿಗ್ಗೆ ಅಂದ್ಕೊಳ್ತಾ ಇದ್ದೀನಿ ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಯಾವ ರೀತಿ ಪಪ್ಪು ಅಂತೇಳಿ ಹೆಸರುವಾಸಿಯಾಗಿದ್ದರು ರಾಜ್ಯ ಮಟ್ಟದಲ್ಲಿ ಯತೀಂದ್ರ ಸಿದ್ದರಾಮಯ್ಯವರು ಪಪ್ಪು ಅಂದರೆ ತಪ್ಪಾಗ್ಲಾರ ನಾನು ಯತೀಂದ್ರ ಸಿದ್ದರಾಮಯ್ಯವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮಪ್ಪ ಇಷ್ಟು ಮೇಧಾವಿ ಇಷ್ಟು ಬುದ್ಧಿವಂತ ಅಂತ ಹೇಳ್ತೀಯಪ್ಪ ಒಂದು ಮಾತು ಹೇಳಿ ರಾಹುಲ್ ಗಾಂಧಿಗಿಂತ ನಮ್ಮ ಅಪ್ಪ ಬುದ್ಧಿವಂತ ಅಂತ ಹೇಳಕ್ ನಿಮ್ಗೆ ಶಕ್ತಿ ಇದೆಯಾ ನಿಮ್ಗೆ ತಾಕತ್ತು ಇದೆಯಾ ನೀವೆಲ್ಲರೂ ಸ್ವಯಂ ಘೋಷಿತ ವ್ಯಕ್ತಿಗಳ ಪರಿವರ್ತನೆ ಆಗಿ ಈ ರಾಜ್ಯವನ್ನು ಕಟ್ಟಿದ ಈ ರಾಜ್ಯಕ್ಕೆ ಜೀವದಾನ ಮಾಡಿದಂಥ ಮೈಸೂರು ಮಹಾರಾಜರಿಗೆ ಏನು ಅವಮಾನ ಮಾಡ್ತಾ ಇದ್ದೀರಿ ಭಾಳ ನೋವಾಗ್ತದೆ ಇದು ಶೋಭೆ ತರುವುದಲ್ಲ ಅಷ್ಟೊಂದು ಅಭಿನಂದಿ ಆಗಿದೆ ಸರ್ ಮೈಸೂರು ಅದು ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು ಯಾಕೆಂದರೆ ಸಿದ್ದರಾಮಯ್ಯನವರು ಅದು ಹೇಳ್ತಾರೆ ಬಿ ಜೆ ಪಿ ಸರ್ಕಾರಕ್ಕಿಂತ ನಾವೇ ಜಾಸ್ತಿ ಫಂಡ್ ಕೊಟ್ಟಿದ್ದು ಅಭಿವೃದ್ಧಿ ಮಾಡಿದ ಮಾತು ಹೇಳ್ತಾರಲ್ಲ ಎಲ್ರಿಗೂ ಗೊತ್ತಿದೆ ಮೈಸೂರು ಏನು ಮಾಡಿದೆ ಮೈಸೂರಲ್ಲಿ ಸಿದ್ದರಾಮಯ್ಯನವರು ಹೇಳ್ಕೊಳ್ಳುವಂಥ ಯಾವುದೇ ಒಂದು ಅಲ್ಲಿ ಬಹಳ ದೊಡ್ಡ ಪ್ರಮಾಣದ ಅಭಿವೃದ್ಧಿ ಕಾರ್ಯಗಳು ಯಾವುದೂ ಆಗಿಲ್ಲ ಕುರಿ ಇರ್ಬೇಕಲ್ಲ ಕುರುಗಳು ಸಾಕ್ಷಿ ಇರಬೇಕಲ್ಲ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ ಸಾಕ್ಷಿಯಾಗಿ ಬಿಟ್ಟು ಹೋಗ್ತೀವಿ ಸಾಕ್ಷಿ ಪ್ರಜ್ಞೆ ನಮ್ಮನ್ನು ಕಾಡ್ಬೇಕು ಯಾವಾಗ್ಲೂ ಹೇಳ್ತಾರಲ್ಲ ಯಾವ್ದಾದ್ರು ಸಾಕ್ಷಿ ಗುಡ್ಡೆ ಇದೆಯಾ ನೀರಿಗೆ ಅಣೆಕಟ್ಟು ಕಟ್ಟಿದಾರ ಆಸ್ಪತ್ರೆ ಕಟ್ಟಿದಾರ ಕೆಆರ್ ಆಸ್ಪತ್ರೆಗೆ ಅವ್ರ ಕೈಲಿ ಇದ್ರಿಗೆ ಬಣ್ಣ ಹೊಡಿಸಕ್ಕಾಗಲಿಲ್ಲ ಪಾಪಮ್ಮನ ಹೇಳ್ತಾ ಇದ್ರು ಯಾರು ಎಚ್ ವಿಶ್ವನಾಥ್ ಅವರು ಇವ್ರ ಮಗ ಅಪ್ಪ ಹೆಂಗ್ ಎಷ್ಟು ದುರಾಂಕಾರಿಗಳಂದ್ರೆ ಇವರು ಹುಚ್ಚು ಮುಂಡೆವು ಅಂತ ಹೆಚ್ಚುಗಳು ಅಂತ ಹೇಳ್ತಾ ಇದ್ರು ಹಾಗಾಗಿ ಏನಾದರೂ ಕಿಂಚಿತ್ತು ಮಾನ ಮರ್ಯಾದೆ ಗೌರವ ಇದ್ರೆ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ಮಹಾರಾಜರ ಕುಟುಂಬದ ಶಮೀನ ಕೇಳಬೇಕು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀವಿ ಸರ್ ಡ್ಯಾಮೇಜ್ ಒಂದು ಇಲ್ಲ ಸರ್ ಮಹಾತ್ಮ ಗಾಂಧಿ ಅವ್ರನ್ನ ನಾವು ಅವಹೇಳನ ಮಾಡಿದ್ರೆ ನಮ್ಮಷ್ಟ ನಾವೇ ನಮ್ಮ ಮುಖಕ್ಕೆ ನಾವೇ ಉಪ್ಕೊಂಡಂಕ್ ಆಗ್ತದೆ ಮೈಸೂರು ಮಹಾರಾಜರಿಗೆ ಯಾರಾದರೂ ಕಳಂಕ ಅವಮಾನ ಮಾಡಕ್ಕೆ ಹೋದ್ರೆ ನಮ್ಮ ಮುಖಕ್ಕೆ ನಾವೇ ಉಕ್ಕಾಗ್ತದೆ ಸೂರ್ಯನ ಕಡೆ ನೋಡಿ ಉಗ್ ಉಗ್ದಾಗ ನಮ್ಮ ಮುಖದ ಮೇಲೆ ಬೀಳ್ತದೆ ಆ ರೀತಿ ಮೈಸೂರು ಮಹಾರಾಜರಿಗೆ ಸಾಟಿ ಯಾರು ಇಲ್ಲ ರಾಜ್ಯದಲ್ಲಿ